ಇವತ್ತಿನ ಡ್ಯೂಟಿ ಗ್ಯಾಸ್ ಹಾಕಿಸ್ಕೊಂಡು ಸ್ಟಾರ್ಟ್ ಆಗ್ತಿರೋದು. ನೂರ ಎಂಬತ್ತ ಒಂಬತ್ತು ರೂಪಾಯಿ ಗ್ಯಾಸ್ ಹಿಡಿಸೈತೆ.
ಸ್ನೇಹಿತರೆ, ನಿಮ್ಮಲ್ಲಿ ಯಾರಾದ್ರೂ ಆಟೋ ತಗೋಬೇಕು ಅನ್ಕೊಂಡಿದ್ರೆ ಇಲ್ಲಿ ಕೆಳಗೆ ಕಾಣುವಂತ ಸ್ಕ್ರೀನ್ ಮೇಲೆ ಆ ನಂಬರ್ಗೆ ನಿಮ್ಮ ವಾಟ್ಸಪ್ ಅಲ್ಲಿ ಡೀಟೇಲ್ಸ್ ಕಳಿಸಿ. ಫೋನ್ ಮಾಡಕ್ ಹೋಗಬೇಡಿ, ಫೋನ್ ಮಾಡಿದ್ರೆ ನಾನು ಎತ್ತಲ್ಲ, ಯಾಕಂದ್ರೆ ತುಂಬಾ ಕಾಲ್ಗಳು ಬರುತ್ತೆ, ಅಷ್ಟು ಕಾಲು ಅಟೆಂಡ್ ಮಾಡಕ್ಕಾಗಲ್ಲ. ನಾನೇ ನಿಮ್ಗೆ ವಾಟ್ಸಪ್ ಕಾಲ್ ರಿಟರ್ನ್ ಮಾಡ್ತೀನಿ. ನಿಮ್ಮ ಹೆಸರು ಮತ್ತೆ ಡೀಟೇಲ್ಸ್ ಏನಿದೆ ಅದನ್ನ ಟೈಪ್ ಮಾಡ್ಬಿಟ್ಟು ಕಳಿಸಿ. ಅದ್ರ ಜೊತೆಗೆ ನೀವು ಸಪೋಸ್ ನಿಮ್ಗೆ ಏನಾದ್ರು ಟೈಪ್ ಮಾಡಕ್ ಬರಲ್ಲ ಅಂದ್ರೆ ವಾಯ್ಸ್ ಮೆಸೇಜ್ ಕಳಿಸಿ. ಸೊ ಅದರಿಂದಾಗಿ ನಿಮಗೆ ಬಂದು ಒಂದು ಎಂಟಿಂದ ಹತ್ತು ಸಾವಿರ ರೂಪಾಯಿ ಉಳಿತದೆ ನನ್ನ ಕಡೆಯಿಂದ ಗಾಡಿ ತಗೊಂಡ್ರೆ. ನನ್ನ ಕಡೆಯಿಂದ ತಗೊಳ್ಳೇಬೇಕು ಅಂತ ಯಾವುದೇ ತರ ರೂಲ್ಸ್ ಇಲ್ಲ, ನಿಮ್ಗೆ ಎಲ್ಲಿ ಇಷ್ಟ ಇದೆ ಅಲ್ಲಿ ತಗೋಬಹುದು. ನಿಮ್ಗೆ ಯಾರಿಗಾದ್ರೂ ಲೋನ್ ಆಗ್ಲಿ ಅಥವಾ ಹೊಸ ಆಟೋ ಆಗ್ಲಿ, ಇಲ್ಲ ಸೆಕೆಂಡ್ಸ್ ಅಲ್ಲಿ ಯಾವ್ದಾದ್ರು ಆಟೋ ಬೇಕಿದ್ರೆ ಈ ಕೆಳಗ್ ಕಾಣುವಂತಹ ವಾಟ್ಸಪ್ ವಾಟ್ಸಪ್ ಅಲ್ಲಿ ನಿಮ್ ಡೀಟೇಲ್ಸ್ ಕಳಿಸ್ಕೊಡಿ. ಸೊ ಸೆಕೆಂಡ್ ಆಟೋ ಬೇಕಿದ್ರೆ ಸೆಕೆಂಡ್ ಅಂತ ನೀವು ಮೆನ್ಷನ್ ಮಾಡಿ, ಹೊಸದಿದ್ರೆ ಹೊಸದಂತ ಹಾಕಿ. ಹಾಗೆ ಸ್ನೇಹಿತರೆ, ಅವಾಗ್ಲೇ ಹೇಳಿದ್ನಲ್ಲ, ನನ್ನ ಕಡೆಯಿಂದ ತಗೊಂಡ್ರೆ ಎಂಟಿಂದ ಹತ್ತು ಸಾವಿರ ರೂಪಾಯಿ ನಿಮ್ಗೆ ಉಳಿತದೆ ಅಂತ ಹೇಳಿದ್ನಲ್ಲ. ಬಟ್ ಏನಪ್ಪಾ ಅಂತಂದ್ರೆ ಅದ್ರ ಜೊತೆಗೆ ನಂದು ಚಾರ್ಜಸ್ ಬಂದ್ಬಿಟ್ಟು ಒಂದು ಸಾವಿರ ರೂಪಾಯಿ ನಾನು ಚಾರ್ಜ್ ಮಾಡ್ತೀನಿ. ನಿಮ್ಗೆಲ್ಲರಿಗೂ ಗೊತ್ತಿರಂಗೆ ನಾನು ಕೂಡ ಆಟೋ ಓಡಿಸೋದು. ಒಂದ್ ವೇಳೆ ಏನಾದ್ರೂ ಒಂದು ನಾಲ್ಕು ಅವರ್ ಐದು ಅವರ್ ನಾನು ಅಲ್ಲಿ ಶೋರೂಮ್ ಹತ್ರ ಬಂದ್ರೆ ಅದಕ್ಕೆ ಓಡಾಡುವಂತ ಆ ಟೈಮಲ್ಲಿ ನನ್ನ ಆಟೋದಲ್ಲಿ ನಾನು ದುಡಿದ್ರೆ ಮಿನಿಮಮ್ ಅಂದ್ರೂ ಒಂದು ಆರ್ನೂರಿಂದ ಏಳ್ನೂರು ರೂಪಾಯಿ ದುಡಿತೀನಿ. ಹಂಗಾಗಿ ನನ್ನ ಮಿನಿಮಮ್ ಚಾರ್ಜ್ ಅಂತ ಅಂದ್ಬಿಟ್ಟು ಅಡಿಷನಲ್ ಯಾವುದೇ ತರ ಚಾರ್ಜ್ ಇರೋದಿಲ್ಲ, ಒಂದು ಸಾವಿರ ರೂಪಾಯಿ ಚಾರ್ಜ್ನ ನಾನು ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂತ ಅಂದ್ರೆ ಈ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ನಂಬರ್ಗೆ ನಿಮ್ದು ಮೆಸೇಜ್ ಮಾಡಿ, ಆಯ್ತಾ? ಕಾಲ್ ಮಾಡಕ್ ಹೋಗ್ಬೇಡಿ, ತುಂಬಾ ಕಾಲ್ಗಳು ಬರ್ತಿದೆ ನಾನು ಮೊನ್ನೆಯಿಂದ ಇದು ಹಾಕಿದ ಮೇಲಿಂದ. ದಯವಿಟ್ಟು ನಾನೇ ರಿಟರ್ನ್ ಕಾಲ್ ಮಾಡ್ತೀನಿ, ಟೈಮ್ ಮಾಡ್ಕೊಂಡು ಗಾಡಿ ಓಡಿಸ್ತಾ ಇರ್ತೀನಿ, ಆ ಟೈಮಲ್ಲಿ ನಾನು ಫೋನ್ ಆನ್ಸರ್ ಮಾಡೋಕ್ಕಾಗಲ್ಲ, ನಾನೇ ನಿಮಗೆ ರಿಟರ್ನ್ ಕಾಲ್ ಮಾಡ್ತೀನಿ, ಸರಿನಾ? ಟೈಮ್ ಮಾಡಿಕೊಂಡು ದಯವಿಟ್ಟು ವಾಟ್ಸ್ ಆದಷ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ. ನಾನು ನಿಮಗೆ ಒಂದು ಅರ್ಧ ಗಂಟೆ ಒನ್ ಅವರು ಇಲ್ಲ ಒಂದೆರಡು ಅವರ್ ಲೇಟಾಗಿ ನಿಮಗೆ ರೀಪ್ಲೈ ಬರ್ಬೋದು. ಬಟ್ ಏನಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ನಿಮಗೆ ರೀಪ್ಲೈ ಕೊಟ್ಟೇ ಕೊಡ್ತೀನಿ. ಸೊ ನಿಮ್ಮ ಏನು ಡೀಟೇಲ್ಸ್ ಇದೆ ಅದನ್ನ ನೀವು ವಾಟ್ಸಪ್ಪಲ್ಲಿ ಕಳಿಸಿ.
ಒಂದು ಬೆಳಗ್ಗೆನೆ ಮನೆ ಹತ್ರ ಇಂದನೇ ಒಂದು ಡ್ಯೂಟಿ ಸಿಕ್ತು ಅಂತ ಹಾಕೊಂಬಂದೆ. ಇವಾಗ ಎಲ್ಲಿದ್ದೀನಿ ಅಂತಂದರೆ ಮುತ್ತೂಸ್ ಅಂದರೆ ಈ ಏರಿಯಾಗೆ ನಾನು ಬಂದಿಲ್ಲ, ಫಸ್ಟ್ ಟೈಮ್ ಬಂದಿರೋದು. ಇದು ಬೆಂಗಳೂರು ಸಿಟಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಇಲ್ಲೇ ಇದ್ದೀನಿ. ಇಲ್ಲಿಂದ ವರ್ತೂರು ಮಿನಿಮಮ್ ಅಂದ್ರೂ ಒಂದು ಏಳು ಕಿಲೋಮೀಟರ್ ಇರ್ಬೋದೇನೋ. ಸೊ ಇಲ್ಲಿ ಯಾವುದೂ ಡ್ಯೂಟಿ ಬರಂಗೆ ಅನಿಸ್ತಾ ಇಲ್ಲ. ಇಲ್ಲಿ ಎಂಪ್ಲಾಯ್ಗಳನ್ನ ಕರ್ಕೊಂಬಂದಿದ್ದು, ಅವ್ರನ್ನ ಏನೋ ಡ್ರಾಪ್ ಮಾಡಿದೆ, ನಾನು ಇಲ್ಲೇ ಸಿಗಾಕೊಂಡಂಗೆ ಅನಿಸ್ತೈತೆ. ಯಾವುದೂ ಬರ್ತಾ ಇಲ್ಲ. ಎಲ್ಲ ಅಪ್ಲಿಕೇಶನು ಆನ್ ಮಾಡ್ಕೊಬಿಡ್ತೀನಿ. ಎಲ್ಲ ಅಪ್ಲಿಕೇಶನ್ ಆನ್ ಮಾಡ್ಕೊಂಡಿದ್ದೀನಿ. ಊಬರು, ಓಲಾ, ನಮ್ಮ ಯಾತ್ರೆ, ರ್ಯಾಪಿಡೋ. ಸೊ ನೋಡೋಣ ಹೆಂಗಿರುತ್ತೆ ಇವತ್ತಿನ ದಿವಸ.
ಈ ಬಾಡಿಗೆ ಹಾಕೊಂಬರಕ್ಕೆ ರೀಸನ್ ಏನಪ್ಪಾ ಅಂತಂದ್ರೆ ಡೈಲಿ ಬರೋದು ಬಾಡಿಗೆ ಇದು. ನನ್ಗೆ ಗೊತ್ತಾಗ್ಬೇಕಿತ್ತು ಎಲ್ಲಪ್ಪ ಈ ಬಾಡಿಗೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ಬಂದಿದ್ದು. ನೋಡ ಬಿಡೋಣ ಎಲ್ಲಿಗೆ ಅಂತ. ದಿನ ಬರೋದು ಅಂದ್ರೆ ಇವಾಗ ಬಂದು ಇಲ್ಲಿ ಒಂದು ಹತ್ತು ನಿಮಿಷ ಆಯ್ತು. ನೂರ ತೊಂಬತ್ತೆರಡು ರೂಪಾಯಿ. ಆದ್ರೆ ಇಲ್ಲಿ ಯಾವುದು ಇನ್ನೂ ಡ್ಯೂಟಿ ಬರಂಗ ಅನಿಸ್ತಾ ಇಲ್ಲ. ನೋಡೋಣ ಏನಾಗುತ್ತೆ ಅಂತ. ಇಲ್ಲಿಂದ ಮೂವ್ ಮಾಡ್ತೀನಿ. ಸುಮ್ಮನೆ ಇಲ್ಲಿ ಇತ್ಕೊಂಡು ಎಷ್ಟೊತ್ತಂತ ಟೈಮ್ ವೇಸ್ಟ್ ಮಾಡೋಕ್ಕಾಗುತ್ತೆ. ಈಗೊಂದು ಬುಕ್ಕಿಂಗ್ ಸಿಕ್ತು. ಆಲ್ಮೋಸ್ಟ್ ಎರಡು ಕಿಲೋಮೀಟರ್ ಬಂದಿದ್ದೀನಿ. ಇವಾಗ ಸೇಮ್ ಕಸ್ಟಮರ್ ಏನ್ ಮಾಡ್ತಾವ್ರೆ ಅಂತಂದ್ರೆ ಇದ್ರಲ್ಲೂ ಬುಕ್ ಮಾಡ್ತಾವ್ರೆ ನಮ್ಮ ಯಾತ್ರಿನಲ್ಲಿ. ಈ ತರ ಮಾಡ್ಬಿಟ್ರೆ ಹೆಂಗಪ್ಪ, ಏನ್ ಕಸ್ಟಮರ್ಗಳು ಗುರು. ಟೂ ಫಾರ್ಟಿ ರುಪೀಸು ಲಾಸ್ಟ್ ಇವಾಗ ಒಂದು ಟ್ರಿಪ್ ಆಗಿದೆ. ಎರಡನೇ ಟ್ರಿಪ್ ಇವತ್ತೊಂದು. ಜೀವನ್ ಭೀಮಾ ನಗರದಲ್ಲಿದ್ದೀನಿ. ಹ್ಞೂ ಹನ್ನೊಂದು ಗಂಟೆ ಆಗೇ ಹೋಯ್ತು. ಸಿಕ್ಕಾಬಟ್ಟೆ ಟ್ರಾಫಿಕ್ ಜಾಮ್ ಗುರು ರೋಡು. ಯಪ್ಪ ಹೆವಿ ರೋಡ್ ಇವತ್ತು ಜಾಮ್ ಇದೆ. ಕಿಲೋಮೀಟರ್ ಗಂಟ್ಲೆ ಜಾಮ್ ನಿಂತಿರೋದು ಆಯ್ತಾ. ಸೊ ಹಂಗಾಗಿ ಸ್ವಲ್ಪ ಕಷ್ಟ ಹಿಂಗಾದ್ರೆ. ನೋಡೋಣ ಏನೋ ಯಾವ ಥರ ಇರುತ್ತೆ ಇವತ್ತೊಂದು ದಿವಸ. ಒಟ್ಟು ಎಷ್ಟಾಗಿದೆ ಅಂತಂದ್ರೆ ಐನೂರು ರೂಪಾಯಿ ಮಾಡಿದ್ದೀನಿ. ಐನೂರು ರೂಪಾಯಿ ಆಗೈತೆ. ಇವತ್ತು ಒಟ್ಟು ಮೂರು ಅಪ್ಲಿಕೇಶನ್ ಯೂಸ್ ಮಾಡೋಣ ಅನ್ಕೊಂಡಿದೀನಿ. ರ್ಯಾಪಿಡೋ, ನಮ್ಮ ಯಾತ್ರಿ, ಆಮೇಲೆ ಊಬರ್ನ. ನೋಡೋಣ, ಹಿಂಗೆ ಟ್ರಾಫಿಕ್ ಆಯ್ತು ಅಂದ್ರೆ ತುಂಬಾ ಕಷ್ಟ ಆಗುತ್ತೆ ಡ್ಯೂಟಿ ಹೊಡಿಯೋದು. ಸೊ ಆದಷ್ಟು ಟ್ರೈ ಮಾಡ್ತೀನಿ. ಎಲ್ಲ ಪಿಕಪ್ ಎಲ್ಲ ದೂರ ಬರ್ತಿದೆ ಗುರು, ಇಲ್ಲಿ ನೋಡ್ಬೋದು. ಬರೀ ಮಿನಿಮಮೇ ಓಡ್ತಿರೋದು. ಮಧ್ಯಾಹ್ನ ಎರಡು ಗಂಟೆ ಒಂಬತ್ತು ನಿಮಿಷ ಆಗೈತೆ. ನೋಡ್ಬೋದು ಬಿ ಟಿ ಎಂ ಕಡೆಗೆ ಸಿಗ್ತಿದೆ, ಬಟ್ ಹೋಗಕ್ಕಾಗಲ್ಲ ಫ್ರೆಂಡ್ಸ್. ಯಾಕಂದ್ರೆ ನಾನು ಸ್ವಲ್ಪ ರಾಜಾಜಿನಗರ ಕಡೆಗೆ ಹೋಗ್ಬೇಕು. ಇವಾಗ ಸದ್ಯಕ್ಕೆ ಇಲ್ಲಿ ಎಮ್ ಜಿ ರೋಡ್ ಹತ್ರ ಇದ್ದೀನಿ. ಯಾವುದು ಬಾಡಿಗೆ ಹಾಕು ಅಂತ ಇಲ್ಲ, ಸ್ವಲ್ಪ ಕೆಲಸ ಇದೆ ರಾಜಾಜಿನಗರದಲ್ಲಿ. ನಿನ್ನೆ ಹೋ ನಿನ್ನೆ ಹೋಗ್ಬೇಕಿತ್ತು, ಹೋಗೋಕ್ಕಾಗಿಲ್ಲ. ಅದಕ್ಕೆ ಇವತ್ತು ಪ್ರಯತ್ನ ಮಾಡ್ತಾ ಇದ್ದೀನಿ. ಯಾವುದಾದ್ರು ಸಿಕ್ಕಿದ್ರೆ ಹೋಗ್ಬಿಡೋಣ. ಮಲ್ಲೇಶ್ವರಮು, ಮೆಜೆಸ್ಟಿಕ್ಕು, ಈ ಕಡೆ ಯಶವಂತಪುರ ಯಾವ್ದು ಸಿಕ್ಕಿದ್ರು ಹಾಕೊಂಡು ಹೋಗೋಣ ಅಂತ. ನೋಡಿ, ನಮ್ಗೆ ಯಾವಾಗ ಬೇಕಾಗುತ್ತೆ, ಎಲ್ಲಾದ್ರೂ ಹೋಗ್ಬೇಕು ಅನ್ಸುತ್ತಲ್ಲ, ಆ ಟೈಮಲ್ಲಿ ಡ್ಯೂಟಿಗಳು ಬರೋದಿಲ್ಲ. ಇವಾಗ ಸುಮ್ಮನೆ ಕೂತಿದ್ದೀವಿ. ನಮಗೆ ನನಗೀಗ ಇದಕ್ಕೆ ಹೋಗ್ಬೇಕು ರಾಜಾಜಿನಗರ ಕಡೆಗೆ, ಈಗ ಆ ಕಡೆಗೆಲ್ಲ ಡ್ಯೂಟಿ ಬರುತ್ತೆ. ಸೊ ಏನಪ್ಪ ವಿಷಯ ಅಂತ ಅಂದರೆ, ಎಷ್ಟಾಗಿದೆ ಅಂದರೆ ಅರ್ನಿಂಗ್ಸು ಒಂದು ಐನೂರ ಮೂವತ್ತೆರಡು ರೂಪಾಯಿ ಇದು ರ್ಯಾಪಿಡೋದಲ್ಲಿ ಆಗೈತೆ. ಮುನ್ನೂರ ತೊಂಬತ್ತ ಎರಡು ರೂಪಾಯಿ ನಮ್ಮ ಯಾತ್ರೆನಲ್ಲಿ ಆಗೈತೆ. ಕಲ್ಯಾಣ ನಗರಕ್ಕೆ ಎಲ್ಲಿಗೆ ಹೋಗ್ಲಿ, ಅಲ್ಲಿಗೆ ಹೋಗಲ್ಲ. ಒಟ್ಟು ಇಷ್ಟ ಆಗೈತೆ. ಪ್ಲಸ್ ಒಂದು ಐವತ್ತು ಪ್ಲಸ್ ಒಂದು ಐವತ್ತು ರೂಪಾಯಿ ಹಂಗೆ ಮೀಟ್ರ್ ಬಾಡಿಗೆ ಅಂತ ಬಂದೆ, ಅದು ಡ್ರಾಪ್ ಆಗಿ ಇಲ್ಲಿ ಕೂತಿದ್ದೀನಿ. ಯಾವುದಾದ್ರೂ ಒಂದು ಸಿಕ್ಬಿಟ್ರೆ ಚೆನ್ನಾಗಿರೋದು. ಬರ್ತಾ ಇಲ್ಲ ಗುರು. ಬೇಕಾದಾಗ ನಮಗೆ ಬೇಕಿರೋ ಬಾಡಿಗೆಗಳು ಬರಲ್ಲ, ಅದೇನೆ ಬೇಜಾರು.
ಸ್ನೇಹಿತರೆ, ಈಗ ಎಂ ಜಿ ರೋಡಲ್ಲಿ ಇದ್ದೀನಿ. ಯಾವ್ದು ಡ್ಯೂಟಿ ಸಿಕ್ಕಿಲ್ಲ, ಹಂಗೆ ಖಾಲಿನೇ ಹೊಡ್ಕೊಂಡು ಹೋಗ್ತಾ ಇದ್ದೀನಿ ರಾಜಾಜಿನಗರ ಕಡೆಗೆ. ಇಲ್ಲಿಂದ ಎಂ ಜಿ ರೋಡಿಂದ ರಾಜಾಜಿನಗರ ಒಂದು ಎಂಟಿಂದ ಹತ್ತು ಕಿಲೋಮೀಟರ್ ಇರಬಹುದು. ರೈಟ್ ಸೈಡ್ ಅಲ್ಲಿ ನೋಡ್ಬೋದು ಯಾವ ಮಟ್ಟಕ್ಕೆ ಟ್ರಾಫಿಕ್ ಆಗಿದೆ. ಅದಕ್ಕಿಂತ ಏನಪ್ಪ ವಿಷಯಪ್ಪ ಅಂತಂದ್ರೆ, ಮಳೆ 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 ಬರುವಂತಹ ಎಲ್ಲಾ ಸಾಧ್ಯತೆಗಳಿದಾವೆ. ಬೆಳಗ್ಗೆ ಹನಿತಾ ಇತ್ತು, ಇವಾಗ ಯಾವ್ದೇ ತರ ಹನಿತಾ ಇಲ್ಲ. ಆದ್ರೆ ಮಳೆ ಬರುವಂತ ಎಲ್ಲ ಸಾ ಚಾನ್ಸಸ್ ಇದೆ. ಮೋಸ್ಟ್ಲಿ ಒಂದು ವೇಳೆ ಸಾಯಂಕಾಲ ಬರಬಹುದು, ಸಾಯಂಕಾಲ ಒಂದ್ ವೇಳೆ ಬರ್ಬೋದು, ಹೇಳಕ್ ಆಗಲ್ಲ. ಫುಲ್ ಮೋಡ ಮುಚ್ಕೊಂಡಿದೆ. ಯಾವ ಮಟ್ಟಕ್ಕೆ ಟ್ರಾಫಿಕ್ ಇದೆ ಅಂತ ನೋಡ್ಬೋದು. ಅಬಾ ಬಾಬಾ ಬಾಬಾ, ಅದು ಇವಾಗ ಎರಡೂವರೆನಲ್ಲಿ. ಏನೇ ಹೇಳಿ ಟ್ರಾಫಿಕ್ ಅಂತೂ ಕಡಿಮೆ ಇಲ್ಲ ಇವತ್ತು ಗುರು, ಸಿಕ್ಕಾಪಟ್ಟೆ ಹೆವಿ ಟ್ರಾಫಿಕ್ ಜಾಮ್ ಐತೆ.
ಗಾಡಿಲೇ
ಲೇ ಕರ್ಕೊ
ತೆಗಿಯೋ ಗಾಡಿ ಯಾಕೋ
ಕರ್ಕೊಂಡೋಗಿ ಅಗಳ ಏನೋ ಸಮಾಚಾರ?
ಹೇಳು ಗುರು, ಹೇಳ್ಬೇಕು, ನಾನು ಕೇಳಬೇಕು.
ಏನ್ ಸಮಾಚಾರ, ಏನ್ ವಿಶೇಷ?
ಏನು ಒಳ್ಳೆ ಮೀಡಿಯಾದ ದರ್ಶನ ಶೂಟ್ ಮಾಡ್ತಾರಲ್ಲ, ಹಂಗೆ ಶೂಟ್ ಮಾಡ್ತೀಯಲ್ಲೋ.
ಸ್ನೇಹಿತರೆ, ಈಗ ಎಲ್ಲಿದ್ದೀನಿ ಅಂತ ಕೇಳೋದಾದ್ರೆ ರಾಜಾಜಿನಗರ ಆರ್ ಟಿ ಒ. ಇಲ್ಲಿಂದಾನೇ ಒಂದು ಟ್ರಿಪ್ ಸಿಕ್ಕೈತೆ ಜೆ ಪಿ ನಗರ ಕಡೆಗೆ. ಹನ್ನೊಂದು ಕಿಲೋಮೀಟರ್ ಐತೆ, ಹೋಗಿ ಪಿಕಪ್ ಮಾಡಿ ಡ್ರಾಪ್ ಮಾಡೋಣ ಅಂತ ಬಂದೆ. ಇಲ್ಲೇನೆ B B M P office ಇಲ್ಲೇನೆ. ಇಲ್ಲಿ ಬಂದ್ಮೇಲೆ ಇವಾಗ ಕ್ಯಾನ್ಸಲ್ ಮಾಡ್ಬಿಟ್ರು ಕಸ್ಟಮರು. ಆಯ್ತಾ ಅಂತ ಗೊತ್ತಿಲ್ಲ ಗುರು. ಸುಮ್ಮನೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಈ ಥರ ಮಾಡೋದು, ಕರ್ಸ್ಕೊಳೋದು ಮತ್ತೆ ಕ್ಯಾನ್ಸಲ್ ಮಾಡ್ಬಿಡೋದು. ಊಬರಲ್ಲಿ ಯಾವುದೋ ಒಂದು ಡ್ಯೂಟಿ ಸಿಕ್ತು ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ವೆಯ್ಟ್ ಮಾಡ್ತಾ ಇದ್ದೀನಿ. ಕಸ್ಟಮರ್ ಕಾಣಿಸ್ತಾ ಇಲ್ಲ, ಆಲ್ರೆಡಿ ಟೈಮ್ ಆಗೋಗೈತೆ. ಬೇರೆ ಅಪ್ಲಿಕೇಶನಲ್ಲಿ ಡ್ಯೂಟಿ ಬರ್ತೈತೆ. ದೊಮ್ಲೂರ್ ಹತ್ರ ಇದ್ದೀನಿ. ದೊಮ್ಲೂರ್ ಇಲ್ಲಿ ಒಳಗಡೆ ಇಂಡಸ್ಟ್ರಿಯಲ್ ಏರಿಯಾ ಇದೆ ಅಲ್ವಾ, ಅಲ್ಲಿ ನೋಡಿ ಕಸ್ಟಮರ್ಗಳು ಹಿಂಗೆ ಮಾಡ್ತಾರೆ. ಅಯ್ಯೋ ವಾಪ, ಇವರೇ ಫೋನ್ ಮಾಡ್ತಾರೆ, ಎತ್ತುತ್ತೀನಿ. ಒಟ್ಟು ಇನ್ನೂರ ಅರವತ್ತ ಮೂರು ರೂಪಾಯಿ. ಟೈಮ್ ಬಂದು ಒಂಬತ್ತು ಗಂಟೆ ಮೂವತ್ತಾರು ನಿಮಿಷ ಆಗೈತೆ. ಯಾವುದು ಕೂಡ ಡ್ಯೂಟಿಗಳು ಬರ್ತಿಲ್ಲ. ಎಲ್ಲಿದ್ದೀನಿ ಅಂತ ಕೇಳೋದಾದ್ರೆ ರೈಟ್ ಸೈಡಲ್ಲಿ ಏನು ಕಾಣ್ತಿದೆ ಇದೆ ಡೈಮಂಡ್ ಡಿಸ್ಟಿಕ್ಕು. ಸೊ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಯಾವುದೋ ಡ್ಯೂಟಿಗಳು ಬರ್ತಾ ಇಲ್ಲ, ಯಾವುದೋ ಒಂದು ಬಂತು, ಅದು ಕೂಡ ಹೋಯ್ತು.
ಹಾಂ, ಇದ್ದಿದ್ದಂಗೆನೆ ಕಡಿಮೆ ಆಗೋಯ್ತು ಡ್ಯೂಟಿ. ಏನು ರೀಸನ್ ಅಂತ ಗೊತ್ತಿಲ್ಲ. ಇಷ್ಟೊತ್ತವರೆಗೂ ಚೆನ್ನಾಗೇ ಬರ್ತಿತ್ತು ಒಂದು ಎಂಟೂವರೆವರೆಗೂ. ಮುರುಗೇಶ್ ಪಾಳ್ಯಕ್ಕೆ ಒಂದು ಬಂದೆ ಎಚ್ ಎಸ್ ಆರ್ ಲೇಔಟಿಂದ. ಮುರುಗೇಶ್ ಪಾಳ್ಯಕ್ಕೆ ಬಂದು ಮತ್ತೆ ಎಚ್ ಎಸ್ ಆರ್ ಲೇಔಟಿಗೆ ಒಂದು ಡ್ರಾಪ್ ಆಗೋದ್ರೆ ಡ್ಯೂಟಿ ಕರೆಕ್ಟಾಗಿ ಸೆಟ್ ಆಗ್ಬಿಡುತ್ತೆ ಅಂದ್ಕೊಂಡೆ. ಇಲ್ಲಾಂದರೆ ಸೀದಾ ನಮ್ಮ ಮನೆ ಕಡೆಗೆ ಯಾವುದಾದ್ರೂ ಸಿಕ್ಬಿಡುತ್ತೆ ಅಂತ ನೋಡಿದ್ರೆ ಇವಾಗ ಯಾವುದೂ ಬರ್ತಿಲ್ಲ. ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ. ಇನ್ನು ಇಲ್ಲಿ ವೆಯ್ಟ್ ಮಾಡಿ ಕೂಡ ಯಾವುದೇ ಥರ ಪ್ರಯೋಜನ ಇಲ್ಲ. ಇಲ್ಲಿಂದ ಮೂವ್ ಮಾಡಿಬಿಟ್ರೆ ಬೆಟರು. ಇನ್ನು ಸ್ಲೋವಾಗಿ ಮೂವ್ ಐತಿ, ಆಮೇಲೆ ಲೇಟ್ ಆಯ್ತಾ ಆಯ್ತಾ ಯಾವುದು ಸಿಗೋದು ಡೌಟು. ಹಿಂಗಾಗಕ್ಕೆ ಏನಪ್ಪ ಅಂದರೆ ಸಡನ್ನಾಗಿ ರೀಸನ್ನು ಸ್ವಲ್ಪ ಮಳೆ ಹನಿತು. ಮಳೆ ಬ ಬತ್ತಿದ್ದಂಗೆನೆ ಇಲ್ಲಿ ಗ್ಲಾಸ್ ಮೇಲೆಲ್ಲ ನೋಡ್ಬೋದು, ಇಲ್ಲೆಲ್ಲ ಮಳೆ ಬರ್ತಿದ್ದಂಗೆನೆ ಡ್ಯೂಟಿಗಳು ಕಡಿಮೆ ಆಗೋಯ್ತು. ಕೆಲಸ ಮಾಡ್ತೀನಿ ನಾನು, ಇಲ್ಲಿಂದ ಸೀದಾ ಇ ಜಿ ಎಲ್ಗೆ ಹೋಗ್ಬಿಡ್ತೀನಿ. ಇ ಜಿ ಎಲ್ಲಿಂದ ಯಾವುದಾದ್ರೂ ಡ್ಯೂಟಿ ಸಿಗ್ಬೋದು. ಸುಮಾರು ಹೊತ್ತು ಇಲ್ಲೇ ವೆಯ್ಟ್ ಮಾಡಿದೆ, ಇವಾಗ ಒಂದು ಡ್ಯೂಟಿ ಸಿಕ್ತು. ಹೇಳ್ಬೇಕಂದ್ರೆ ಅರ್ಧ ಗಂಟೆಯಿಂದ ಇಲ್ಲೇ ಇದ್ದೀನಿ. ಯಾವಾಗ ಎಲ್ಲಿದ್ದೀನಿ ಅಪ್ಪ ಅಂತ ಅಂದ್ರೆ ಇದು ಇ ಜಿ ಎಲ್ಲು ಕಾಣ್ತಿದಲ್ವ, ಇದು ಇ ಜಿ ಎಲ್, ಅದ್ರ ಒಳಗಡೆ ಇದ್ದೀನಿ. ಸೊ ಏಳ್ನೂರು ಮೀಟ್ರಲ್ಲಿ ಒಂದು ಡ್ಯೂಟಿ ಸಿಕ್ಕೈತೆ. ಸೊ ಕಸ್ಟಮರು ಬರ್ತಾರ ಅಂತ ಗೊತ್ತಿಲ್ಲ, ಬನ್ನಿ ಹೋಗಿ ಪಿಕಪ್ ಮಾಡೋಣ. ಅಲ್ಲಿ ಹೋಗಿ ಕಸ್ಟಮರ್ ಬಂದು ಕೂರೋವರೆಗೂ ಯಾವುದೇ ಥರ ಗ್ಯಾರಂಟಿ ಇಲ್ಲ. ಮುನ್ನೂರು ಮೀಟ್ರ್ ತೋರಿಸ್ತಿದೆ ಎಲ್ಲಿ. ಸೊ ಫೋನ್ ಮಾಡಿ ಕೇಳಿದ್ರೇನೆ ಬೆಟರ್ ಇದು. ಕಸ್ಟಮರು ಸರ್ಕಲ್ ಹತ್ರ ಬನ್ನಿ ಅಂತ ಹೇಳಿದ್ದಾರೆ, ಹೋಗಿ ಪಿಕಪ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಸರ್ಕಲ್ ಅಂತ ಅಂದರೆ ಇಲ್ಲೇನೆ, ಇಲ್ಲೊಂದು ಇ ಜಿ ಎಲ್ ಹತ್ರ ಒಂದು ಒಳಗಡೆ ಒಂದು ಸರ್ಕಲ್ ಇದೆ. ಇದೇನೆ ಸರ್ಕಲ್, ರೌಂಡ್ ರೌಂಡ್ ಬಾಲ್ಸ್ ಇದಲ್ವಾ, ಇದೇನೆ ಇದೇ ಲೊಕೇಶನ್ನು, ಕಸ್ಟಮರ್ ಲೊಕೇಶನ್ನು. ಇನ್ನು ಕಸ್ಟಮರ್ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಇಲ್ಲೇ ಬರ್ತೀನಿ ಅಂತ ಹೇಳವ್ರೆ, ನೋಡೋಣ ಇಲ್ಲೇ ಬರ್ತಾರ ಅಂತ. ಈಗಷ್ಟೇ ಜಸ್ಟು ಮನೆಗೆ ಬಂದೆ. ಟೈಮ್ ನೋಡ್ಬೋದು, ಹನ್ನೊಂದು ಗಂಟೆ ಆಗಿದೆ. ಸೊ ಒಂದೊಂದೇ ಲೆಕ್ಕ ಮಾಡ್ಕೊಬಿಡೋಣ ಆ್ಯಸ್ ಯೂಶಲ್ ಆಗಿ. ಇದು ಅರ್ನಿಂಗ್ಸು ರ್ಯಾಪಿಡೋದು, ಊಬರ್ ಅರ್ನಿಂಗ್ಸು ಇದು ನಾನ್ನೂರ ಅರವತ್ತೆರಡು. ಹಾಗೆ ನಮ್ಮ ಯಾತ್ರಿ ಅರ್ನಿಂಗ್ಸು ಎಂಟು. ಸ್ನೇಹಿತರೆ, ಹೇಳ್ಬೇಕು ಅಂದರೆ ಲಾಸ್ಟಲ್ಲಿ ಒಂದು ಡ್ಯೂಟಿ ಸಿಕ್ತು ನನಗೆ, ಮತ್ತು ಇನ್ನೊಂದು ಊಬರಲ್ಲಿ ಒಂದು ತೊಂಬತ್ತು ರೂಪಾಯಿನೋ ಏನೋ ಇನ್ನೊಂದು ಡ್ಯೂಟಿ ಸಿಕ್ತು. ಹಂಗಾಗಿ ಸ್ವಲ್ಪ ಬೇಗ ಅಂದರೆ ಸ್ವಲ್ಪ ಅರ್ನಿಂಗ್ಸ್ ಜಾಸ್ತಿ ಆಯಿತು. ಬೇಗ ಅನ್ನೋದಕ್ಕಿಂತ ಹನ್ನೊಂದು ಗಂಟೆ ಆಗೇ ಹೋಯಿತು. ಬೆಳಗ್ಗೆ ನಾನು ಡ್ಯೂಟಿ ಸ್ಟಾರ್ಟ್ ಮಾಡಿದ್ದು ಅರೌಂಡು ಎಂಟು ಮುಕ್ಕಾಲಂಗೆ, ಎಂಟೂವರೆ ಎಂಟು ಮುಕ್ಕಾಲಂಗೆ. ಸೊ ಅಷ್ಟೇ, ಇವತ್ತೊಂದು ದಿವಸ ಹಿಂಗೆ ಇತ್ತು. ಲಾಸ್ಟ್ ಮೂಮೆಂಟಲ್ಲಿ ಸಹ ರಾತ್ರಿ ಒಂದು ರಾತ್ರಿ ಅಂದರೆ ಒಂದು ಒಂಬತ್ತು ಒಂಬತ್ತುವರೆಯಿಂದ ಡ್ಯೂಟಿಗಳು ಸರಿಯಾಗಿ ಸೆಟ್ ಆಗಿಲ್ಲ, ಸಿಕ್ಕಿಲ್ಲ ಆಯಿತಾ. ಮತ್ತು ಅಲ್ಲಲ್ಲೇ ಒಂದು ಐವತ್ತು ರೂಪಾಯಿ ಬಾಡಿಗೆ ಹೊಡ್ಕೊಂಡು ಇ ಜಿ ಎಲ್ ಬಂದು ಇ ಜಿ ಎಲ್ಲಲ್ಲಿ ವೆಯ್ಟ್ ಮಾಡಿ ಅಲ್ಲಿಂದ ಒಂದು ಡ್ಯೂಟಿನ ಬೆಳಂದೂರ್ಗೆ ಹಾಕ್ಕೊಂಬಂದೆ. ಮತ್ತು ಕೈಕೊಂಡ್ರಳ್ಳಿಯಿಂದ ಅಂಬೇಡ್ಕರ್ ನಗರಕ್ಕೆ ಒಂದು ಡ್ಯೂಟಿ ಸಿಕ್ತು, ಅದೊಂದು ಎಂಬತ್ತು ರೂಪಾಯಿ. ಸೊ ಹಂಗಾಗಿ ಇಷ್ಟು ಅರ್ನಿಂಗ್ಸ್ ಆಯಿತು. ಒಟ್ಟು ಖರ್ಚು ಎಷ್ಟಾಗಿದೆ ಅಂತ ಅಂದರೆ ಇವತ್ತು ಒಂದು ಖರ್ಚು ಬಂದು ಮುನ್ನೂರೈವತ್ತು ರೂಪಾಯಿ ಮೇಲಾಗಿರುತ್ತೆ ಗ್ಯಾಸ್ಗೆ. ಹಾಗೆ ಬೆಳಗ್ಗೆ ನನಗೆ ನಾಲ್ಕು ಕಿಲೋಮೀಟ್ರು ಎಕ್ಸ್ಟ್ರಾ ವೇಸ್ಟ್ ಆಗೋಯ್ತು. ಅದು ಹೆಂಗಪ್ಪ ಅಂತಂದರೆ ಅದು ಮುತ್ತು ಸಂದ್ರ ಅನ್ನೋ ಜಾಗಕ್ಕೆ ಹೋಗಿದೆ, ಅಲ್ಲಿಂದ ಎರಡು ಕಿಲೋಮೀಟ್ರ್ ಹಂಗೆ ಮೂವ್ ಮಾಡ್ಕೊಂಬಂದೆ. ಅದಾದಮೇಲೆ ಎರಡು ಕಿಲೋಮೀಟ್ರ್ ಬಂದಮೇಲೆ ಇನ್ನೊಂದು ಡ್ಯೂಟಿ ಸಿಕ್ತು, ಅದು ಪಿಕಪ್ ಬಂದು ಎರಡು ಕಿಲೋಮೀಟ್ರು. ಅದು ಬಿಡೋಕ್ಕೆ ಹೋಗಿಲ್ಲ, ಹೇಗಾದರೂ ಮಾಡಿ ಪಿಕಪ್ ಮಾಡಿಬಿಡೋಣ ಅಂತ ಅದನ್ನು ಪಿಕಪ್ ಮಾಡಿಕೊಂಡೆ. ಅದನ್ನು ಪಿಕಪ್ ಮಾಡಿಕೊಂಡು ಡ್ರಾಪ್ ಹಾಕಿ ಮತ್ತು ರಾಜಾಜಿನಗರ ಹೋಗ್ಬೇಕಿತ್ತು. ರಾಜಾಜಿನಗರ ಹೋಗ್ಬಿಟ್ಟು ಸೊ ಮನೆಗೆ ಎಲ್ಲ ಕೆಲಸ ಕಾರ್ಯ ಎಲ್ಲ ಮುಗಿಸ್ಕೊಂಬಂದಿದ್ದೀನಿ. ಇಲ್ಲಾಂದರೆ ಇವತ್ತು ಎರಡು ಸಾವಿರ ಕ್ರಾಸ್ ಆಗಿರೋದು. ಆದರೆ ಸ್ವಲ್ಪ ನನ್ನ ಪರ್ಸ್ನಲ್ ಕೆಲಸ ಇತ್ತಲ್ಲ, ಸೊ ಹಂಗಾಗಿ ಅಲ್ಲಿಗೆ ಹೋಗಿದ್ರಿಂದಾಗಿ ಆಗಿಲ್ಲ. ಸೊ ಈ ಥರ ಇತ್ತು ಸ್ನೇಹಿತರೆ ಇವತ್ತಿನ ದಿವಸ. ವಿಡಿಯೋ ಹೇಗಿತ್ತು ಅಂತ ತಿಳಿಸಿ. ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.